ಕಾರ್ಯಕರ್ತರು ಯಾರ್ಯಾರೇ ಆಗ್ಲಪ್ಪ, ಅದು ತಪ್ಪು ಮಾಡದವರಿಗೆ ಶಿಕ್ಷೆ ಕೊಡಬೇಡಿ ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರಾ? ಆ? ನೀನ್ ಅದು ಕೇಳೋದೇ ಇಲ್ಲ ಅಲ್ಲಿ. What is your intention? ಇದನ್ನ ಕೇಳ, ಅಲ್ಲೂ ಕೆಳಗಡೆನೂ ಕೇಳದೆ ನೀನು, ಇಲ್ಲೂ ಕೇಳ್ತಾ ಇದೀಯ. ಅದು ಕೇಳದೆ ಅವ್ರಿಗೆ, ತಪ್ಪು ಮಾಡಿದವ್ರಿಗೆ ಇನ್ಮೇಲೆ ಶಿಕ್ಷೆ ಕೊಡಬಾರ್ದು ಯಾರಿಗೂ ಅಂತ ಚಳುವಳಿ ಮಾಡ್ತಾರ, ಪ್ರತಿಭಟನೆ ಮಾಡ್ತಾರ? ಆ? ನಾವು ದ್ವೇಷದ ರಾಜಕಾರಣ ಮಾಡಲ್ಲ. ನಿನ್ನೆನೂ ಕೂಡ ಮೇಡ್ it very clear, ದ್ವೇಷದ ರಾಜಕಾರಣ ಮಾಡಲ್ಲ. ಅಪರಾಧ ಮಾಡಿದವರು ಮಾತ್ರ ಅವ್ರ ಮೇಲೆ ಕ್ರಮ ತಗೋತೀವಿ ಅಷ್ಟೇ, ಅಪರಾಧ ಮಾಡಿದ್ರೆ.
ರಾಮ ಮಂದಿರ ಕಟ್ಟಬಾರ್ದು ಅನ್ನೋದು ಕಾಂಗ್ರೆಸ್ನ ಒಂದು ಹುನ್ನಾರ. ಇವತ್ತಿಂದ ಅಲ್ಲ, ಬಹಳ ವರ್ಷಗಳಿಂದ. ಕೋರ್ಟಲ್ಲಿ ಕೇಸ್ ನಡಿಬೇಕಾದ್ರೆ ಸುಮಾರು ಇಪ್ಪತ್ತೈದು ಜನ ಲಾಯರ್ನ ಇಟ್ಟಿದ್ರು. ಯಾರು? ಕಾಂಗ್ರೆಸ್ ಪ್ರೇರಿತವಾಗಿ ಯಾರು ಕೇಸ್ ಹಾಕಿದ್ರಲ್ಲ ಇದು ರಾಮ ಮಂದಿರ ಅಲ್ಲ ಅಂತ, ಅವ್ರಿಗೆ ದುಡ್ಡು ಫೀಡ್ ಮಾಡ್ತಾ ಇದ್ದಾರೆ ಇವ್ರು ಕಾಂಗ್ರೆಸ್ ಅವರು. ಇಪ್ಪತ್ತೈದು ಜನ. ಕಪಿಲ್ ಸಿಬಲ್ ಯಾರು? ಕಾಂಗ್ರೆಸ್ಸಿನ ವಕ್ತಾರರು, ಕಾಂಗ್ರೆಸ್ಸಿನ ನಾಯಕರು. ಅವರು ಒಂದು ಅಫಿಡವಿಟ್ ಹಾಕಿದ್ರು, ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಅಫಿಡವಿಟ್ ಹಾಕಿದ್ರು. ಕಾಂಗ್ರೆಸ್ ಅವರಿಗೆ ನಾಚಿಕೆ ಆಗ್ಬೇಕು. ಆ ಅಫಿಡವಿಟ್ ಅಲ್ಲಿ ಏನ್ ಹಾಕಿದ್ರು ಅಂದ್ರೆ, ರಾಮ ಅನ್ನೋದು ಕಾಲ್ಪನಿಕ, ರಾಮಾಯಣ ನಡೆದಿರುವಂತಕ್ಕೆ ದಾಖಲೆಗಳೇ ಇಲ್ಲ. ಇನ್ನು ಮುಂದೆ ಹೋಗಿ ರಾಮನಿಗೆ ಬರ್ತ್ ಸರ್ಟಿಫಿಕೇಟ್ ಇದೆಯಾ ಅಂತ ಕೇಳಿದ್ರು. ನಾಚಿಕೆ ಆಗ್ಬೇಡ್ರ ಈ ಕಾಂಗ್ರೆಸ್ ಅವರಿಗೆ? ಯಾವತ್ತೂ ನಾವು ಕೇಳಿಲ್ಲ. ಅವರವರ ಧರ್ಮ, ಅವರವರ ನಂಬಿಕೆ, ಅವರವರ ವಿಶ್ವಾಸ. ಇದು ಬಿಜೆಪಿ. ಸಬ್ಕಾ ಸಾಥ್, ಸಬ್ಕಾ ವಿಕಾಸ್.
ಮಾನ್ಯ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಸರ್ಕಾರದ ನಡವಳಿಕೆ ಇದು ಅನುಮಾನ ತರಿಸ್ತಾ ಇದೆ. ಎಲ್ಲ ಒಂದ್ ಕಡೆ ಇವರು ಹಿಂದೂ ವಿರೋಧಿ ನಿಲುವನ್ನ ತಳೆದಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ರಾಮ ಭಕ್ತರ ವಿರುದ್ಧ ಈ ರೀತಿ ಕ್ರಮಗಳನ್ನ ತೆಗೆದುಕೊಳ್ಳೋದ್ರ ಮೂಲಕ ರಾಜ್ಯದಲ್ಲಿ ಒಂದು ಅಶಾಂತಿಯನ್ನ ಮೂಡಿಸ್ತಕ್ಕಂಥ ಒಂದು ಹುನ್ನಾರ ಇದರಿಂದ ಅಡಗಿದೆ. ಪೊಲೀಸರು ಕೂಡ ಇದ್ರಲ್ಲಿ ಸಂಪೂರ್ಣವಾಗಿ ರಾಜ್ಯ ಸರ್ಕಾರ ಜೊತೆ ಕೈ ಜೋಡಿಸಿರ್ತಕ್ಕಂಥದ್ದು ಇದು ಸರಿಯಲ್ಲ. ರಾಜ್ಯಪಾಲರು ತತ್ಕ್ಷಣ ಈ ವಿಚಾರವಾಗಿ ವಿವರಣ ತರಿಸ್ಕೋಬೇಕು ಅಂತೇಳಿ ಮಾನ್ಯ ರಾಜ್ಯಪಾಲರನ್ನ ಒತ್ತಾಯನ ಮಾಡಿದ್ದೇವೆ. ತತ್ಕ್ಷಣ ರಾಜ್ಯ ಸರ್ಕಾರದಿಂದ ಸವಿಸ್ತಾರವಾಗಿ ವರದಿಯನ್ನು ನಾನು ಪಡೆದುಕೊಳ್ತೇನೆ ಅನ್ನೋ ಮಾತನ್ನ ಗೌರವಾನ್ವಿತ ರಾಜ್ಯಪಾಲರು ತಿಳಿಸಿದ್ದಾರೆ.